ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹೊಳಲು ಕೃಷಿ ಇಲಾಖೆಯಿಂದ ನೀಡಿದ ಟ್ರ್ಯಾಕ್ಟರ್ ಹಾಗೂ ಇತರೆ ಉಪಕರಣಗಳನ್ನು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಘದ ಆವರಣದಲ್ಲಿ ಹರಾಜು ಪಡಿಸಲಾಗುವುದು. ಹರಾಜಿನಲ್ಲಿ ಭಾಗವಹಿಸುವ ರೈತರು ಟ್ರ್ಯಾಕ್ಟರ್ಗೆ ಐದು ಸಾವಿರ ಮುಂಗಡ ಹಾಗೂ ಇತರೆ ಉಪಕರಣಗಳಿಗೆ ಎರಡು ಸಾವಿರವನ್ನು ಗುರುವಾರ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಶುಕ್ರವಾರ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬಂದು ಸಂಘದಲ್ಲಿ ಹಣ ಪಾವತಿಸಿ ತಮ್ಮ ಹೆಸರು ನೋಂದಾಯಿಸಬೇಕು. ನಂತರ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹರಾಜಿನಲ್ಲಿ ಭಾಗವಹಿಸಲು ತಮಗೆ ಅವಕಾಶವಿರುತ್ತದೆ ಎಂದು ತಿಳಿಸಲಾಗಿದೆ. ಆದ ಕಾರಣ ಎಲ್ಲ ರೈತರು ಸಂಘವನ್ನು ಸಂಪರ್ಕಿಸಿ ಇದರ ಅನುಕೂಲ ಮಾಡಿಕೊಡಬೇಕು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಹರಾ ಹರಾಜು ಇರಕ್ಕೆ. ಹ್ಞೂ.